ತಂಬಾಕು ಭಾರತದ ಎಲ್ಲ ನಾಗರಿಕರ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ದೊಡ್ಡ ಅಪಾಯವಾಗಿದೆ. ಹೃದಯ ಸಂಬಂಧಿ ಕಾಯಿಲೆಗಳು, ಉಸಿರಾಟದ ಕಾಯಿಲೆಗಳು ಮತ್ತು ಕ್ಯಾನ್ಸರ್ ಸೇರಿದಂತೆ ಹೆಚ್ಚಿನ ಸಾಂಕ್ರಾಮಿಕವಲ್ಲದ ಕಾಯಿಲೆಗಳ ಬೆಳವಣಿಗೆಗೆ ಇದು ಸಾಮಾನ್ಯ ಅಪಾಯಕಾರಿ ಅಂಶವಾಗಿದೆ. ಆದ್ದರಿಂದ ಇದನ್ನು ಮನಗಂಡು ಇಂಡಿ ಬಸ್ ಘಟಕವನ್ನು ತಂಬಾಕು ಮುಕ್ತ ಘಟಕವನ್ನಾಗಿ ಮಾಡಬೇಕು ಅನ್ನೋದು ನನ್ನ ಉದ್ದೇಶವಾಗಿದೆ ಅಂತ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಇಂಡಿ ಘಟಕ ವ್ಯವಸ್ಥಾಪಕರಾದ ಎಚ್ ಜಿ ಬಿರಾದಾರ ಹೇಳಿದರು. ಇಂಡಿ ಘಟಕದ ಆವರಣದಲ್ಲಿ ಆರೋಗ್ಯ ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಇಂಡಿ ಘಟಕ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಆರೋಗ್ಯ ಜಾಗೃತಿ ಜಾಥಾ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
Taluk ಆಡಳಿತ ಮತ್ತು ಜಿಲ್ಲಾ ಆಡಳಿತ, ಆರೋಗ್ಯ ಇಲಾಖೆಯವರು ಬಂದು ನಮ್ಮಲ್ಲಿ ಒಂದು ಸಭೆಯನ್ನು ಮಾಡಿ ತಂಬಾಕು ಮುಕ್ತ ಮಾಡಿ ತಂಬಾಕು ಬಿಡಬೇಕು ತಿನ್ನೋದನ್ನು ಅಂತ ಹೇಳಿದಕ್ಕೋಸ್ಕರ ನಾವು ಎಲ್ಲ ನಮ್ಮ ಕಾರ್ಮಿಕರಿಗೆ ಮತ್ತು ಆಡಳಿತ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಕೂಡ ಒಂದು ಮನವರಿಕೆಯನ್ನು ಮಾಡಿ ತಂಬಾಕಿನಿಂದ ಏನೇನು ದುಷ್ಪರಿಣಾಮ ಆತವೆ, ನಮ್ಮ ಆರೋಗ್ಯದ ಬಗ್ಗೆ ಏನು ಹಾನಿಕ ಹಾನಿ ಆಗ್ತದೆ, ನಮ್ಮ ಫ್ಯಾಮಿಲಿಗೆ ಏನು ಹಾನಿ ಆಗ್ತದೆ, ಅದರಿಂದ ಇದನ್ನೆಲ್ಲ ಕುರಿತು ವಿವರವಾಗಿ ನಮ್ಮ ಸಿಬ್ಬಂದಿಗಳಿಗೆ ಹೇಳಿದೆ. ಹೇಳಿದ ತಕ್ಷಣ ಅದನ್ನು ಮನಸ್ಸಲ್ಲಿ ತಗೊಂಡು ಸುಮಾರು ಹತ್ತು ಜನ ಎಂಪ್ಲಾಯಿಗಳು ಸಂಪೂರ್ಣವಾಗಿ ತಂಬಾಕು ತಿನ್ನೋದನ್ನು ಬಿಟ್ಟಿದ್ದಾರೆ. ಇದು ಇಡೀ ಜಿಲ್ಲೆಯಲ್ಲಿನೇ highest K S R T C Bijapur ಜಿಲ್ಲೆಯಲ್ಲಿ ಇಂಡಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಹತ್ತು ಜನ ತಂಬಾಕು ತಿನ್ನೋದನ್ನು ಸಂಪೂರ್ಣವಾಗಿ ಬಿಟ್ಟಿದ್ದು ಒಂದು ಜಿಲ್ಲಾ ಮಟ್ಟದಲ್ಲಿ ಚರ್ಚೆಯಾಗಿ ಮತ್ತೆ ಅವರು ಆರೋಗ್ಯ ಇಲಾಖೆಯವರು ಬಂದಿದ್ದಾರೆ. ಇನ್ನೂ ಯಾರು ಇದ್ದರೆ ಅವರ ಹೆಸರುಗಳನ್ನು ತಗೊಂಡು ಅವರಿಗೆ ತಿಳುವಳಿಕೆ ನೀಡುವಂಥ ಕೆಲಸ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಮಾಡಿ ಎಲ್ಲರೂ ಕೂಡ ಇನ್ನು ಬ ಬರುವ ದಿನಗಳಲ್ಲಿ ತಂಬಾಕು ಮುಕ್ತ ಘಟಕ ಇಂಡಿ ಘಟಕವನ್ನು ಮಾಡಬೇಕಂತೇಳಿ ನಮ್ಮೆಲ್ಲರ ಬಯಕೆ ಆಗಿದೆ. ಅದಕ್ಕೆಲ್ಲ ನಮ್ಮ ಸಿಬ್ಬಂದಿಗಳು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್, ಇವಾಗ ಹತ್ತು ಮಂದಿ ತಂಬಾಕು ಬಿಡ್ತೀವಿ ಅಂತ ಹೇಳಿದ್ದಾರೆ, ಏನು ಪ್ರತಿಜ್ಞೆ ಏನಾದ್ರು ಮಾಡಿದ್ದಾರೆ ಸರ್?
ಆ ಪ್ರತಿಜ್ಞೆ ಮಾಡೇ ಬಿಟ್ಟಿದ್ದಾರೆ.
ಹಾ, ಪ್ರತಿಜ್ಞೆ ಮಾಡಿದ್ದಾರೆ.
ಪ್ರತಿಜ್ಞೆ ಅಂದರೆ ನಾವು ಬಿಡ್ತೀವಿ ಸರ್ ಅಂತ ಹೇಳಿ ಬಿಟ್ಟಿದ್ದಾರೆ ಸಂಪೂರ್ಣವಾಗಿ. ಮೂರು ತಿಂಗಳಿಂದ ತಿಂತಾ ಇಲ್ಲ ಯಾರು.
ಹ್ಮ್ ಸರ್, ಇವಾಗ.
ಇಲ್ಲಿ ಬಿಟ್ಟವರಲ್ಲಿ ಇವರು ಒಬ್ಬರು ಪಂಡ್ರಿ ಬರ್ರಿ.
ಸ್ವಲ್ಪ ಎಲ್ಲ ಸರ್. ಪಂಡ್ರಿ.